ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಆಹಾರ ಮೇಳ ವಿದ್ಯಾರ್ಥಿಗಳ ಮೆರುಗು. ಹೌದು, ಚಿಕ್ಕೋಡಿಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಆಹಾರ ಮೇಳವನ್ನ ಚಿಕ್ಕೋಡಿ ಪಟ್ಟಣದಲ್ಲಿ ಬಿಕೆ ಕಾಲೇಜ್ ಆವರಣದಲ್ಲಿ ಸಸಿಗೆ ನೀರೆರಚುವ ಮೂಲಕ ಚಾಲನೆ ನೀಡಿದರು. ಆಧುನಿಕ ತಂತ್ರಜ್ಞಾನ ಬಳಸಿ ರಚನೆ ತೋರಿಸುವ ಮಾದರಿ, ದೂರದ ವಸ್ತುಗಳನ್ನ ದೊಡ್ಡದಾಗಿ ತೋರಿಸುವ ದೂರದರ್ಶಕ, ಮಳೆ ನೀರು ಕೊಯ್ಲು ಮಾದರಿ, ನಾನಾ ಕೃಷಿ ಕುರಿತು ಮಾಹಿತಿಯನ್ನ ನೀಡಿದರು. ಪಟ್ಟಣದ ಬಿಕೆ ಕಾಲೇಜ್ ಆವರಣದಲ್ಲಿ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಕಂಡು ಬಂದ ದೃಶ್ಯವಿದು. ವಿಜ್ಞಾನ ಕೇಂದ್ರದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನದಲ್ಲಿ ಪ್ರೌಢಶಾಲೆ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡರು. 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದ ವಸ್ತು ಪ್ರದರ್ಶನ ನೋಡುಗರನ್ನ ಹೊಸ ಲೋಕಕ್ಕೆ ಕರೆದೊಯ್ಯುವ ಜೊತೆಗೆ ಜ್ಞಾನ ಹೆಚ್ಚಿಸುವಲ್ಲೂ ಯಶಸ್ವಿಯಾಯಿತು. ತಾಂತ್ರಿಕವಾಗಿ ಬೆಳೆಯುತ್ತಿರುವ ಇಂದಿನ ಯುಗವನ್ನ ಜ್ಞಾನದ ಯುಗ, ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು, ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಅದರಲ್ಲೂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಂತದಲ್ಲೇ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅತ್ಯವಶ್ಯಕವಾಗ್ತದೆ. ಈ ನಿಟ್ಟಿನಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಮಕ್ಕಳ ಪ್ರತಿಭೆ ಅನಾವರಣಕ್ಕೊಂದು ಉತ್ತಮ ವೇದಿಕೆಯಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ NS Vantamutte, Mahesh Bate, BR Patil, SS Channavar, BK college ಪ್ರಾಂಶುಪಾಲರಾದ ವಿಜಯ ಕುಲಕರ್ಣಿ, ಪ್ರಾಚಾರ್ಯರಾದ ಪ್ರಕಾಶ್ ಕೋಳಿ, ಶಿಕ್ಷಕರು, ಶಿಕ್ಷಕಿಯರು, ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಒಂದು ಅವರ ಆಶೀರ್ವಾದದಿಂದ ಇಂಥ ಕೆಲಸವನ್ನು ನಾವು ಇಲ್ಲಿ ನಮ್ಮ ಎಲ್ಲ ಕಾಲೇಜುಗಳಲ್ಲಿ ನಡಿಬೇಕು, ಮಕ್ಕಳಿಗೆ ಒಂದು ಅವೇರ್ನೆಸ್ ಬರಬೇಕು, ಇಂಥ ಕಾರ್ಯಾಗಾರಗಳು ಆಗಬೇಕು ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಇದನ್ನೇನು ಮಾಡಿದಾರೋ ಇದೊಂದು 10 ಹುಡುಗರು, ನಾವು ಇಡೀ ನಮ್ಮ ಕಾಲೇಜಿನ ಒಂದು 10 ಹುಡುಗರು ಈ ವರ್ಷ ಅಥವಾ ಅವ್ರ ಮನೆಯವರು ಕೂಡಿ ಅವನು ಎಸ್ಕೋರ್ಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಅದೇ ಈ ಮಾಡಿದ ಕಾರ್ಯಾಗಾರ ಒಳ್ಳೇದು ಆಗ್ತದೆ ಅನ್ನುವಂಥ ಮಾತನ್ನ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿ.
Regarding the importance of this food festival. Food festival is necessary for what reason? It is for the development of cultural activities and the food, healthy food preparation, which will be a good for all the all-round development of the students. Students, if they cultivate that habit, they can prepare quality food and
ಕಡೆ ನಮ್ದು ಇದ ಬರುತ್ತೆ ಯಾವ ತುಂಬ ತೂಕ ಅಂತ ಕೇಳಿಕೆ. ಹೀಗಾಗಿ ನಮ್ಗೆ ಹೆಚ್ಚು ರೈತರಿಗೆ ಅವೇರ್ನೆಸ್ ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಮ್ಮಲ್ಲಿ ನಮ್ಮ ಕೇಲಿ ಸಂಸ್ಥೆಯವರು ಸುಮಾರು ಈಗ ಮೊನ್ನೆ ಹತ್ತಿಗಿತ್ತು.
ಕೆಎಲ್ಇ ಸಂಸ್ಥೆಯ ಚೇರ್ಮನ್ ಆದಂತ ಡಾಕ್ಟರ್ ಪ್ರಭಾಕರ್ ಕೋರೆ ಸರ್ ಅವರು, ಅದೇ ರೀತಿ ಎಕ್ಸಿಕ್ಯೂಟಿವ್ ಬಾಡಿ ಮೆಂಬರ್ ಆದಂತ ಮಹಾಂತೇಶನ ಕವಟಗಿಮಠ ಸರ್ ಅವರು, ಮತ್ತೆ ನಮ್ಮ ಎಲ್ಲಾ ಈ ಹಿರಿಯ ಶಕ್ತಿಗಳು ಇವತ್ತು ಆ ಸಂಸ್ಥೆಯನ್ನ ಬಹಳಷ್ಟು ಇಡೀ ಜಗತ್ತಿನಲ್ಲಿ ಹರಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಎಲ್ಲ ನಮ್ಮ ಈ ಮಹಾನ್ ಶಕ್ತಿಗಳು, ನಮ್ಮ ಹೈಯರ್ ಅಥಾರಿಟಿದವರು, ಹೆಡ್ ಆಫೀಸ್ದವರು, ಮೇಲಿನ ಎಲ್ಲ.